ಒಂದ್ ಕಡೆ ಹನಿ ಟ್ರ್ಯಾಪ್ ಪ್ರಕರಣ, ಇದರ ನಡುವೆನೇ ಮುಸ್ಲಿಂ ಮೀಸಲಾತಿ ವಿಧೇಯಕವನ್ನ ಅಂಗೀಕಾರ ಮಾಡೋದಕ್ಕೆ ಇವತ್ತು ವಿಧಾನಸಭೆಯಲ್ಲಿ ಅದನ್ನ ಮುಂದಿಡಲಾಯಿತು. ಈ ಸಂದರ್ಭದಲ್ಲಿ ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಪ್ರತಿಪಕ್ಷದವರು ಆ ವಿಧೇಯಕದ ಪ್ರತಿಗಳನ್ನು ಹರಿದು ಸ್ಪೀಕರ್ ಮೇಲೆ ಪೇಪರ್ಗಳನ್ನು ಕೂಡ ಎಸೆದ್ರು. ಸಿಎಂಗೆ ಕೆಲವರು ಸಿಡಿಯನ್ನು ಪ್ರದರ್ಶಿಸಿದರು. ಹದಿನೆಂಟು ಶಾಸಕರನ್ನು ಇದೇ ಕಾರಣಕ್ಕಾಗಿ ಸದನದ ಒಳಗಡೆ ನಡೆದಿರುವಂತಹ ಅಶಿಸ್ತಿನ ಕಾರಣಕ್ಕಾಗಿ ಸ್ಪೀಕರ್ ಖಾದರ್ ಅವರು ಅಮಾನತು ಮಾಡಿ ಆದೇಶಿಸಿದರೆ ಮಾರ್ಷಲ್ಗಳು ಅವರನ್ನ ಹೊರಗಡೆ ಹೊತ್ತೊಯ್ಯಬೇಕಾದಂಥ ಪ್ರಸಂಗವೂ ಕೂಡ ನಡೆಯಿತು.
ಒಬ್ಬೊಬ್ಬ ಬಿಜೆಪಿ ಜೆಡಿಎಸ್ ಶಾಸಕರನ್ನ ಮಾರ್ಷಲ್ಗಳು ಹೇಗೆ ಎತ್ತಿ ಹೊರಗೆ ಹಾಕ್ತಿದ್ದಾರೆ ನೋಡಿ. ಇದಕ್ಕೆಲ್ಲ ಕಾರಣ ವಿಧಾನಸಭೆ ಅಧಿವೇಶನದಲ್ಲಿ ಪ್ರತಿಪಕ್ಷದವರು ಎಬ್ಬಿಸಿದ ಹನಿಟ್ರ್ಯಾಪ್ ಹಂಗಾಮ. ಸಿಡಿ ಪೆನ್ಡ್ರೈವ್ಗಳನ್ನ ಸಿಎಂಗೆ ತೋರಿಸಿ ಸ್ಪೀಕರ್ಗೂ ಮುತ್ತಿಗೆ ಹಾಕಿದ್ರು ಬಿಜೆಪಿ ಜೆಡಿಎಸ್ ಶಾಸಕರು. ಇಷ್ಟೆಲ್ಲ ಗಲಾಟೆ ಮಧ್ಯೆನೇ ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಂ ಮೀಸಲಾತಿ ವಿಧೇಯಕ ಸೇರಿದಂತೆ ಹಲವು ವಿಧೇಯಕಗಳನ್ನ ಮಂಡನೆ ಮಾಡಿ ಅಂಗೀಕಾರನೂ ಪಡೆದು ಪರಿಷತ್ಗೆ ಕಳಿಸಿದ್ರು. ಆದ್ರೆ ಇದೇ ಮುಸ್ಲಿಂ ಮೀಸಲಾತಿ ವಿಧೇಯಕ ವಿರೋಧಿಸಿ ಪೇಪರ್ಗಳನ್ನ ಹರಿದು ಸ್ಪೀಕರ್ ಮೇಲೆ ಎಸೆದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ನಾಲ್ಕು ಪರ್ಸೆಂಟ್ನ ಹಲಾಲ್ ಬಜೆಟ್ ಅಂತ ಧಿಕ್ಕಾರ ಮೊಳಗಿಸಿದ್ರು. ಆಗ ಸಿಎಂ ಸೆಕ್ಯೂರಿಟಿಗಳನ್ನ ಕರೀರಿ ಅಂತ ಗದರಿದ್ರು. ಬಿಜೆಪಿ ಜೆಡಿಎಸ್ನವರ ಪ್ರತಿಭಟನೆ ವಿಕೋಪಕ್ಕೆ ಹೋಯಿತು. ಸ್ಪೀಕರ್ ಸ್ಥಾನದ ಹತ್ತಿರವೇ ಹೋದ್ರು. ನಿಯಮ ಮೀರಿ ಸ್ಪೀಕರ್ ಆಸನಕ್ಕೂ ಮುತ್ತಿಗೆ ಹಾಕಿದ್ರು. ಎಲ್ಲಿದ್ರೋ ಏನೋ, ತಕ್ಷಣ ಮಾರ್ಷಲ್ಗಳೆಲ್ಲ ಸುತ್ತುವರೆದು ಸ್ಪೀಕರ್ಗೆ ರಕ್ಷಣೆ ಕೊಟ್ರು.
ಇದೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಮೋಟಾರ್ ವಾಹನಗಳ ತೆರಿಗೆ ಸುಧಾರಣೆ ಮತ್ತು ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವ ಹೌದನ ಪರವಾಗಿ ಇದೆ ಎಂದು ಭಾವಿಸುತ್ತೇನೆ.
ಸ್ಪೀಕರ್ ಜಾಗದಿಂದ ಬಿಜೆಪಿ ಅವರನ್ನ ಮಾರ್ಷಲ್ಗಳು ಕೆಳಗೆ ತಳ್ಳಿದ್ರು. ಆಮೇಲೆ ಸಿಎಂಗೆ ಮುತ್ತಿಗೆ ಹಾಕಲು ಬಿಜೆಪಿಯವರು ಮುಂದಾದ್ರು. ತಕ್ಷಣ ಕಾಂಗ್ರೆಸ್ ಶಾಸಕರೆಲ್ಲ ಎದ್ದು ಬಂದು ಸಿಎಂಗೆ ಭದ್ರತೆ ಕೊಟ್ರು. ಒಬ್ಬರ ಮೇಲೊಬ್ರು ಪೇಪರ್ ಎಸೆದಾಡಿದ್ರು.
ಕೂತ್ಕೊಳ್ಳಿ, ಬಿಲ್ ಪಾಸ್ ಆಗ್ಬೇಕು, ಬಿಲ್ ಪಾಸ್ ಆಗ್ಬೇಕು, ಬಿಲ್ ಪಾಸ್ ಆಗ್ಬೇಕು. ಪರಿಹಾರ ಪ್ರಸ್ತಾವವನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. Karnataka ಪರವಾಗಿದೆ ಎಂದು ಭಾವಿಸಿದ್ದೇನೆ.
ಇಷ್ಟೆಲ್ಲಾ ಗಲಾಟೆ ಮಧ್ಯೆ ಬೆಂಗಳೂರು ಅರಮನೆ ವಿಧೇಯಕ, ವಿಧಾನಮಂಡಲ ನಿವೃತ್ತಿ ವೇತನ ವಿಧೇಯಕ, ಸಿಎಂ, ಸಚಿವರು, ಶಾಸಕರ ವೇತನ ಹೆಚ್ಚಳದ ವಿಧೇಯಕ, ಧನ ವಿನಿಯೋಗ ವಿಧೇಯಕ ಅಂಗೀಕಾರನು ಕೊಟ್ಟು ಸ್ಪೀಕರ್ ಸದನ ಮುಂದೂಡಿದ್ರು. ಆಮೇಲೆ ಅರ್ಧ ಗಂಟೆ ಬಳಿಕ ಮತ್ತೆ ಸದನ ಶುರುವಾಯಿತು.
ಎಷ್ಟು ದಿನ ಆಗ್ಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ.
ಬಿಜೆಪಿಯವರು, ಜೆಡಿಎಸ್ನವರು ಪ್ರತಿಭಟನೆಗಿಳಿದ್ರು. ಇದಾದ ಕೆಲವೇ ನಿಮಿಷಗಳಲ್ಲಿ ಸ್ಪೀಕರ್ ಯುಟಿ ಖಾದರ್ ಬಿಜೆಪಿಯ ಹದಿನೆಂಟು ಶಾಸಕರನ್ನ ವಿಧಾನಸಭೆ ಕಲಾಪದಿಂದ ಆರು ತಿಂಗಳುಗಳ ಕಾಲ ಅಮಾನತು ಮಾಡಿ ಆದೇಶ ಮಾಡಿದ್ರು.
ನಡೆಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಕೇಳಿಕೊಳ್ತೇನೆ. ಮಾನ್ಯ ಸದಸ್ಯರಿಗೆ ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲಿ. ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, Doctor Ashwath Narayan C N, S R Vishwanath, B A Basavaraj, M R Patel ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ. ಮಾನ್ಯ ಸಚಿವರು,
ಹದಿನೆಂಟು ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ರು. ಸದನದಲ್ಲೇ ಗದ್ದಲ ಎಬ್ಬಿಸಿದ್ರು. ಆಗ ಸ್ಪೀಕರ್ ಮಾರ್ಷಲ್ಗಳನ್ನ ಕರೆಸಿ ಎಲ್ಲರನ್ನೂ ಹೊರಕ್ಕೆ ಹಾಕಿಸಿದ್ರು. ಅಮಾನತ್ತಾದ ಹದಿನೆಂಟು ಶಾಸಕರ ಪಟ್ಟಿ ಹೀಗಿದೆ. ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ್ ಮಲ್ಲೇಶ್ವರಂ ಶಾಸಕ, ಮುನಿರತ್ನ ರಾಜರಾಜೇಶ್ವರಿ ನಗರ ಶಾಸಕ, ಸಿಕೆ ರಾಮಮೂರ್ತಿ ಜಯನಗರ ಶಾಸಕ, ಎಸ್ಆರ್ ವಿಶ್ವನಾಥ್ ಯಲಹಂಕ ಶಾಸಕ ಆರು ತಿಂಗಳು ವಿಧಾನಸಭೆ ಕಲಾಪಕ್ಕೆ ಬರೋ ಹಾಗಿಲ್ಲ. ಬೈರತಿ ಬಸವರಾಜು ಕೆಆರ್ಪುರಂ ಶಾಸಕ, ಎಸ್ಎನ್ ಚನ್ನಬಸಪ್ಪ ಶಿವಮೊಗ್ಗ ನಗರ ಶಾಸಕ, ಶೈಲೇಂದ್ರ ಬೆಲ್ದಾಳೆ ಬೀದರ್ ದಕ್ಷಿಣ, ಶರಣು ಸಲಗಾರ್ ಬಸವಕಲ್ಯಾಣ ಶಾಸಕರನ್ನ ಆರು ತಿಂಗಳು ಅಮಾನತು ಮಾಡಲಾಗಿದೆ. ಯಶ್ಪಾಲ್ ಸುವರ್ಣ ಉಡುಪಿ ಶಾಸಕ, ಬಿಪಿ ಹರೀಶ್ ಹರಿಹರ ಶಾಸಕ, ಡಾಕ್ಟರ್ ಭರತ್ ಶೆಟ್ಟಿ ಮಂಗಳೂರು ಉತ್ತರ, ಧೀರಜ್ ಮುನಿರಾಜು ದೊಡ್ಡಬಳ್ಳಾಪುರ, ಉಮಾನಾಥ್ ಕೋಟ್ಯಾನ್ ಮೂಡ್ಬಿದ್ರೆ, ದೊಡ್ಡನಗೌಡ ಪಾಟೀಲ್ ಕುಷ್ಟಗಿ ಶಾಸಕ. ಇವರನ್ನೂ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ರೆ ಕುಂದಗೋಳ ಶಾಸಕ ಎಂಆರ್ ಪಾಟೀಲ್, ತುಮಕೂರು ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ, ಕಲಬುರಗಿ ಗ್ರಾಮಾಂತರ ಎಂಎಲ್ಎ ಬಸವರಾಜ್ ಮತ್ತಿಮೂಡ್, ಶಿರಹಟ್ಟಿಯ ಡಾಕ್ಟರ್ ಚಂದ್ರು ಲಮಾಣಿಯನ್ನು ಅಮಾನತು ಮಾಡಿದ್ದಾರೆ.
ಮಾನ್ಯ ಸದಸ್ಯರಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್, ಡಾಕ್ಟರ್ ಅಶ್ವಥ್ ನಾರಾಯಣ್ C N.
ಸ್ಪೀಕರ್ ಅಮಾನತು ಆದೇಶ ಮಾಡ್ತಿದ್ದಂತೆ ವಿಪಕ್ಷದವರು ಒಗ್ಗಟ್ಟಾಗಿ ಸ್ಪೀಕರ್ ಮೇಲೆ ಇರೋ ಬರೋ ಸಿಟ್ಟನ್ನೆಲ್ಲ ಹೊರಗಾಕಿದ್ರು.
ಎಲ್ಲೋ ಒಂದು ಕಡೆ ಈ ಈ ಒಂದು ವಿಷಯ ದೊಡ್ಡದಾದರೆ ಸರ್ಕಾರ ಉರುಳುವಂಥ ಸಾಧ್ಯತೆ ಇದೆ. ಸರ್ಕಾರನ ಉಳಿಸ್ಕೊಳ್ಳಿಕ್ಕಾಗಿ ಈ ಕೃತ್ಯವನ್ನು ಅವರು ಮಾಡಿದ್ದಾರೆ.
ನಮಗೆಲ್ಲ ಅನುಮಾನ ಬರ್ತಾ ಇದೆ. ಇವತ್ತು ಈ ಹನಿ ಟ್ರ್ಯಾಪ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಅದೇ ಪಕ್ಷದ ಪ್ರಮುಖರು ಇರಬೇಕು. ಇದನ್ನು ಮುಚ್ಚಿಸ್ಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಆರು ತಿಂಗಳ ಕಾಲ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಅವರ ತಪ್ಪು ಮುಚ್ಚಿಸ್ಕೊಳ್ಳಿಕ್ಕೆ. ಇದು ತನಿಖೆ ಆಗ್ತದೆ. ಹನಿ ಟ್ರಾಪ್ ಮಾಡಿದ್ಯಾರು ಅಂತಕ್ಕಂಥದ್ದು ಕೂಡ ಬಯಲಾಗ್ತದೆ.
ನಾವು ತಿಳ್ಕೊಬೇಕಲ್ಲ ಯಾರು ಹನಿ ಟ್ರಾಪ್ ಇದ್ದಾರೆ ಅಂತ. ಯಾರಿದ್ದಾರೆ? ಇಷ್ಟು ಜನ ಮುನಿರತ್ನಂ ಹೇಳಿದ್ದಾರೆ, ಸನ್ಮಾನ್ಯ ಸಚಿವರು ಹೇಳಿದ ಮೇಲೆ ಇದ್ರ ಬಗ್ಗೆ ನಾವು ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾರು ಅಂತ ತಿಳ್ಕೊಬೇಕು. ಅದಕ್ಕೆ ಒಂದು ಕಮಿಟಿ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಮಾನ್ಯ ಸದಸ್ಯರಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್, ಡಾಕ್ಟರ್.
ಬಿಜೆಪಿ ಶಾಸಕರ ಅಮಾನತು ಆದೇಶವನ್ನ ಸ್ಪೀಕರ್ ಸಮರ್ಥನೆ ಮಾಡಿಕೊಂಡ್ರು. ಇನ್ನೊಂದು ಕಡೆ ಇದು ತುಘಲಕ್ ಸರ್ಕಾರದ ಅತಿರೇಕದ ವರ್ತನೆ, ಸರ್ಕಾರ ತುಷ್ಟೀಕರಣಕ್ಕಾಗಿ ಮುಸ್ಲಿಮರಿಗೆ ಮೀಸಲಾತಿ ನೀಡಿದೆ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ. ಹದಿನೆಂಟು ಶಾಸಕರ ಆರು ತಿಂಗಳ ಅಮಾನತು ಆದೇಶ ವಾಪಸ್ ಪಡೆಯಬೇಕು, ಇಲ್ಲದಿದ್ರೆ ಸ್ಪೀಕರ್ ಖಾದರ್ ಅವರೇ ನಿರಂತರ ಹೋರಾಟ ಎದುರಿಸಲು ಸರ್ಕಾರ ಸಿದ್ಧವಾಗಲಿ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದೆ.
ಹದಿನೆಂಟು ಬಿಜೆಪಿ ಶಾಸಕರ ಅಮಾನತು ವಾಪಸ್ ಪಡೆಯಲು ಸೂಚಿಸಿ ಅಂತ ಬಿಜೆಪಿ ನಾಯಕರು ಗವರ್ನರ್ ಕಚೇರಿಗೆ ದೂರು ಸಲ್ಲಿಸಿದ್ದಾರೆ. ಜೊತೆಗೆ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಅಂಗೀಕಾರ ಪಡೆದಿರುವ ಮುಸ್ಲಿಂ ಮೀಸಲಾತಿ ವಿಧೇಯಕಕ್ಕೆ ಒಪ್ಪಿಗೆ ನೀಡದಂತೆಯೂ ಮನವಿ ಮಾಡಿದ್ರು. ಈಗ ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನೋದೇ ಸದ್ಯದ suspense. Bureau report, news eighteen.